ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೆಂಕಟೇಶ್ ಡಿ ಬಡಿಗೇರ್. ಆನ್ಲೈನ್ ಸೇವೆಗಳ ಮಾಹಿತಿಯ ಒಂದು ಚಾನಲ್ನ ಓಪನ್ ಮಾಡಿದ್ದು. ಇವತ್ತಿನ ವಿಷಯ, ಕರ್ನಾಟಕ ಸರ್ಕಾರದ ಉಪನಿರ್ದೇಶಕರ ಕಚೇರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಯಾದಗಿರಿ ಜಿಲ್ಲೆಯಲ್ಲಿ ಖಾಲಿ ಇರುವಂತಹ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರ ಹುದ್ದೆಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಈ ಒಂದು ಅಧಿಸೂಚನೆಯಲ್ಲಿ ಖಾಲಿ ಹುದ್ದೆಗಳು ಎಷ್ಟು ಮತ್ತು ನೇಮಕಾತಿ ವಿಧಾನ ಯಾವ ರೀತಿಯಾಗಿರುತ್ತೆ ಮತ್ತು ಕೊನೆಯ ದಿನಾಂಕ ಏನು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇಲ್ಲಿ ತಾವು ನೋಡ್ತಾ ಇದ್ದಂಗೆ, ಕರ್ನಾಟಕ ಸರ್ಕಾರ, ಉಪನಿರ್ದೇಶಕರ ಕಚೇರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಯಾದಗಿರಿ ಇವರ ವತಿಯಿಂದ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಇಲ್ಲಿ ನೋಡಿ, ಯಾದಗಿರಿ ಜಿಲ್ಲೆಯಲ್ಲಿ ಬರುವಂಥ ಒಂದು ತಾಲೂಕುಗಳು ಶಹಾಪುರ, ಸುರಪುರ, ಯಾದಗಿರಿ ಮತ್ತು ಗುರುಮಠಕಲ್. ಒಟ್ಟು ಹುದ್ದೆಗಳು ನೂರ ಐವತ್ತೊಂಬತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತು ಅಂಗನವಾಡಿ ಸಹಾಯಕಿಯರು ಬಂದ್ಬಿಟ್ಟು ಮುನ್ನೂರ ಹನ್ನೊಂದು ಹುದ್ದೆಗಳು ಖಾಲಿ ಇದ್ದಾವೆ. ಅದರಲ್ಲಿ ತಾಲೂಕಾವಾರು ಒಂದು ವಿಂಗಡಣೆಯನ್ನು ಮಾಡಿದ್ದಾರೆ. ಶಹಾಪುರ ತಾಲೂಕು ಅಂಗನವಾಡಿ ಕಾರ್ಯಕರ್ತರ ಹುದ್ದೆಗಳು ನಲವತ್ತೆಂಟು ಮತ್ತು ಅಂಗನವಾಡಿ ಸಹಾಯಕಿಯರು ಎಪ್ಪತ್ತಾರು ಹುದ್ದೆಗಳು. ಈ ರೀತಿಯಾಗಿ ಆಯಾ ಒಂದು ತಾಲೂಕುಗಳಿಗೆ ಸಂಬಂಧಪಟ್ಟಂತೆ ಖಾಲಿ ಇರುವಂತಹ ಒಂದು ಅಂಗನವಾಡಿ ಕೇಂದ್ರಗಳಿಗೆ ನೇಮಕಾತಿಯನ್ನು ಇವರು ಮಾಡಿಕೊಳ್ತಾ ಇದ್ದಾರೆ. ಅದನ್ನು ನೋಡ್ಬೋದು, ನೂರ ಐವತ್ತೊಂಬತ್ತು ಒಂದು ಅಂಗನವಾಡಿ ಕಾರ್ಯಕರ್ತರ ಹುದ್ದೆಗಳು. ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದ್ಬಿಟ್ಟು ಹದಿಮೂರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾರಂಭವಾಗಿದೆ ಮತ್ತು ಹದಿಮೂರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಿಗದಿಪಡಿಸಲಾಗಿರುತ್ತದೆ. ಅಂದರೆ ಕೊನೆಯ ದಿನಾಂಕವನ್ನು ನಿಗದಿಪಡಿಸಿರುತ್ತಾರೆ. ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಒಂದು ವೆಬ್ಸೈಟನ್ನು ಸಹ ಕೊಟ್ಟಿದ್ದಾರೆ ಮೇಲೆ, H T T P S Karnataka ನೇಮಕ one dot K A R dot N I C dot I N A B C D ಮೂಲಕ ಅರ್ಜಿಯನ್ನು ಸಲ್ಲಿಸಲು ತಿಳಿಸಿದ್ದಾರೆ. ಅದಕ್ಕೆ ಬಂದ್ಬಿಟ್ಟು ಸೂಚನೆಗಳನ್ನು ಕೊಟ್ಟಿದ್ದಾರೆ, ಕೆಲವೊಂದು ಸೂಚನೆಗಳನ್ನು. ದಯವಿಟ್ಟು ಈ ಒಂದು ನೋಟಿಫಿಕೇಷನ್ ಪಿ ಡಿ ಎಫನ್ನು ಓಪನ್ ಮಾಡಿಕೊಂಡು ನಿಧಾನವಾಗಿ ಆ ಒಂದು ಸೂಚನೆಗಳನ್ನು ತಾವು ಓದ್ಕೊಂಡ ನಂತರ ಮತ್ತು ಅರ್ಥ ಮಾಡಿಕೊಂಡು ಆಮೇಲೆ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಮುಂದಾಗಬೇಕು. ನೋಡಿ, ಅದಕ್ಕೆ ತಕ್ಕಂತೆ ಕೆಲವೊಂದು ಮಾರ್ಗಸೂಚಿಗಳು ಮತ್ತು ನಿಬಂಧನೆಗಳನ್ನು ಕೊಟ್ಟಿದ್ದಾರೆ. ನಿಬಂಧನೆಗಳು ಏನಪ್ಪ? ನಿಬಂಧನೆಗಳು: ಅರ್ಹತೆ: ಮಹಿಳೆಯರು ಹಾಗೂ ಲಿಂಗತ್ವ ಅಲ್ಪಸಂಖ್ಯಾತ ಮಹಿಳೆಯರು ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಅಂದರೆ ಇದು ಕೇವಲ ಮಹಿಳೆಯರಿಗೆ ಮಾತ್ರ ಅರ್ಹತೆಯನ್ನು ಹೊಂದಿರುತ್ತೆ. ಎರಡನೇದು ಬಂದ್ಬಿಟ್ಟು ವಯೋಮಿತಿ. ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರ ಹುದ್ದೆಗೆ ಅರ್ಜಿ ಸಲ್ಲಿಸಲು ಹತ್ತೊಂಬತ್ತು ವರ್ಷದಿಂದ ಮೂವತ್ತೈದು ವರ್ಷದ ವಯೋಮಿತಿಯೊಳಗಿನ ಹೆಣ್ಣು ಮಕ್ಕಳು ಹಾಗೂ ಮಹಿಳಾ ಲಿಂಗತ್ವ ಅಲ್ಪಸಂಖ್ಯಾತರು ಅರ್ಜಿ ಸಲ್ಲಿಸಬಹುದು. ಹಾಗೂ ವಿಕಲಚೇತನರಿಗೆ ಹತ್ತು ವರ್ಷಗಳ ವಯೋಮಿತಿ ಸಡಲಿಕೆ ಇರುತ್ತದೆ. ಅಂದರೆ ಈ ಹತ್ತೊಂಬತ್ತರಿಂದ ಮೂವತ್ತೈದು ವರ್ಷ ಏನು ವಯಸ್ಸು ಕೊಟ್ಟಿದ್ದಾರೆ, ಅದರಲ್ಲಿ ಒಂದು ವೇಳೆ ಅಂಗವಿಕಲರಾಗಿದ್ದರು ಅಂತಂದರೆ ಅವರಿಗೆ ಒಂದು ಹತ್ತು ವರ್ಷಗಳ ವಯಸ್ಸಿನ ಸಡಲಿಕೆ, ವಯೋಮಿತಿ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಸ್ಥಳೀಯತೆ. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಗ್ರಾಮಾಂತರ ಪ್ರದೇಶದ ಕೇಂದ್ರವಾದ ಆಯಾ ಕಂದಾಯ ಗ್ರಾಮದಲ್ಲಿ ವಾಸ್ತವ್ಯ ಹೊಂದಿರಬೇಕು. ಅಂದರೆ ಆ ಒಂದು ಖಾಲಿ ಇರುವಂತಹ ಅಂಗನವಾಡಿ ಕೇಂದ್ರ ಏನಿರುತ್ತಲ್ಲ, ಅದೇ ಗ್ರಾಮದಲ್ಲಿ ಇವರು ವಾಸ್ತವ್ಯವನ್ನು ಮಾಡಿರಬೇಕು. ಅಂಗನವಾಡಿ ಕಾರ್ಯಕರ್ತೆ ಸಹಾಯಕರ ಹುದ್ದೆಗೆ ಸ್ಥಳೀಯ ಮಜೀರ ತಾಂಡ ಹಾಗೂ ಹಾಡಿಗೆ ಸೇರಿದವರಾಗಿದ್ದರೆ ಸಂಬಂಧಿಸಿದ ವಾಸ್ತವ್ಯ ಪ್ರಮಾಣ ಪತ್ರವನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಅರ್ಜಿಯೊಂದಿಗೆ ಸಲ್ಲಿಸುವುದು. ಓಕೆ, ಒಂದು ವೇಳೆ ಸ್ಥಳೀಯ ವ್ಯಕ್ತಿ ಆಗಿತ್ತಂದರೆ ತಹಶೀಲ್ದಾರರಿಂದ ಪಡೆದಂತಹ ಒಂದು ವಾಸಸ್ಥಳ ಪ್ರಮಾಣ ಪತ್ರವನ್ನು ಪಡೆದು ಈ ಒಂದು ಅರ್ಜಿಯೊಂದಿಗೆ ಅಪ್ಲೋಡ್ ಮಾಡಬೇಕು. ಓಕೆ, ನೆಕ್ಸ್ಟು ನಗರ ಪ್ರದೇಶ ಮತ್ತು ಇತ್ತೀಚೆಗೆ ಸ್ಥಳೀಯತೆ ಯಾವ ರೀತಿಯಾಗಿ ಒಂದು ಸೆಲೆಕ್ಷನ್ ಮಾಡ್ತಾರೆ ಅನ್ನೋದನ್ನ ಕೊಟ್ಟಿದ್ದಾರೆ. ವಿದ್ಯಾರ್ಹತೆ: ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ಅರ್ಜಿ ಸಲ್ಲಿಸುವವರು ಕನಿಷ್ಠ ಪಿ ಯು ಸಿಯನ್ನು ತೇರ್ಗಡೆ ಹೊಂದಿರಬೇಕು. ಅಂದರೆ ಸೆಕೆಂಡ್ ಇಯರ್ ಪಾಸ್ ಆಗಿರಬೇಕು. ಎಸ್ ಎಸ್ ಎಲ್ ಸಿಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಓದಿರಬೇಕು. ಅಂದರೆ ಇಲ್ಲಿ ಕಡ್ಡಾಯವಾಗಿ ಕೊಟ್ಟಿದ್ದಾರೆ ನೋಡಿ ಆ ನೋಟಿಫಿಕೇಷನಲ್ಲಿ, ಪಿ ಯು ಸಿಯನ್ನು ಪಾಸಾಗಿರಬೇಕು ಮತ್ತು ಎಸ್ ಎಸ್ ಎಲ್ ಸಿ ಅಂದರೆ ಹತ್ತನೇ ತರಗತಿಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಭಾಷೆಯಾಗಿ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಓದಿರಬೇಕು, ಕಂಪಲ್ಸರಿ ಇದು. ಓಕೆ, ಅಂಗನವಾಡಿ ಸಹಾಯಕಿ ವಿದ್ಯಾರ್ಹತೆ, ಕನಿಷ್ಠ ವಿದ್ಯಾರ್ಹತೆ ಎಸ್ ಎಲ್ ಸಿ. ನೋಡಿ, ಕಾಮನ್ ಆಗಿ ಅಂಗನವಾಡಿ ಕಾರ್ಯಕರ್ತರ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಪಿ ಯು ಸಿ ಆಗಿರಬೇಕು ಮತ್ತು ಅಂಗನವಾಡಿ ಸಹಾಯಕಿ ಹುದ್ದೆಗೆ ಸಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ಕನಿಷ್ಠ ಅವರು ಎಸ್ ಎಸ್ ಎಲ್ ಸಿ ಹತ್ತನೇ ತರಗತಿಯನ್ನು ಪಾಸ್ ಆಗಿರಬೇಕು. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಹುದ್ದೆಯ ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಮೀಸಲಾತಿ ನಿಗದಿ ಕೊಟ್ಟಿದ್ದಾರೆ, ಆಯ್ಕೆಯ ಆದ್ಯತೆಗಳು ಕೊಟ್ಟಿದ್ದಾರೆ, ವಿಧವೆಯರ ಆಯ್ಕೆ ಕೊಟ್ಟಿದ್ದಾರೆ. ಅಂದರೆ ಒಂದು ವೇಳೆ ವಿಧವೆಯರಾಗಿತ್ತಂದರೆ ಅವರಿಗೆ ಒಂದು ಸ್ಪೆಷಲ್ ಕೋಟಾದಲ್ಲಿ ಇವರು ನೇಮಕಾತಿಯನ್ನು ಮಾಡ್ಕೊಳ್ಳೋದು. ನೋಡಿ, ವಿಧವೆಯರ ಆಯ್ಕೆ ಹೇಗಿರುತ್ತಂದರೆ ನೇಮಕಾತಿ ಪ್ರಕ್ರಿಯೆಯಲ್ಲಿ ನಿಗದಿಪಡಿಸಿದ ವಿದ್ಯಾರ್ಹತೆಯಲ್ಲಿ ಗಳಿಸಿದ ಅಂಕಗಳಿಗೆ ಬೋನಸ್ ಅಂಕಗಳನ್ನು ನೀಡುವುದು. ಪತಿಯ ಮರಣ ಪ್ರಮಾಣ ಪತ್ರ, ವಿಧವಾ ಪ್ರಮಾಣ ಪತ್ರಗಳನ್ನು ಕಡ್ಡಾಯವಾಗಿ ಲಗತ್ತಿಸುವುದು. ಅಂದರೆ ಇದು ವಿಧವೆಯರಿಗೆ ಮಾತ್ರ ಒಂದು ಅನ್ವಯ ಆಗುತ್ತೆ. ಬೋನಸ್ ಅಂಕಗಳು ಯಾವ ರೀತಿ ಕೊಡ್ತಾರೆ ನೋಡಿ, ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿ ಹುದ್ದೆಗೆ ಅರ್ಜಿ ಸಲ್ಲಿಸಿದವರಲ್ಲಿ ಒಂದಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಸಮಾನ ಅಂಕಗಳಿದ್ದಲ್ಲಿ, ಅಂದರೆ ಕೆಲವರು ಅವರು ಅಪ್ಲಿಕೇಶನ್ ಹಾಕಿರ್ತಾರೆ, ಇವರು ಅಪ್ಲಿಕೇಶನ್ ಹಾಕಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವರು ಮಾರ್ಕ್ಸು ಮತ್ತು ಇವರು ಮಾರ್ಕ್ಸು ಸೇಮ್ ಆಗಿ ಈಕ್ವಲ್ ಆಗಿರ್ತವೆ. ಅಂಥ ಸಂದರ್ಭದಲ್ಲಿ ಬೋನಸ್ ಅಂಕಗಳನ್ನು ನೀಡುವರು. ಮಾಜಿ ದೇವದಾಸಿಯ ಮಗಳು, ಯೋಜನಾ ನಿರಾಶ್ರಿತರು, ವಿಚ್ಛೇದಿತ ಮಹಿಳೆಯರು ಇವರುಗಳಿಗೆ ಐದು ಬೋನಸ್ ಅಂಕಗಳನ್ನು ನಿಗದಿಪಡಿಸುವುದು.
ಅಂದರೆ ಅವರು ಇವರು ಹತ್ತನೇ ತರಗತಿಯ ಒಂದು ಅಂಕಗಳು ಸಮಾನವಾಗಿತ್ತಂದರೆ ಅದರಲ್ಲಿ ಇವರು ದೇವದಾಸಿಯರಾಗಿದ್ದರಪ್ಪ, ದೇವದಾಸಿಯರ ಮಗ ಮಕ್ಕಳು ಅಥವಾ ಯೋಜನಾ ನಿರಾಶ್ರಿತರು. ಯೋಜನಾ ನಿರಾಶ್ರಿತರು ಅಂದರೆ ಈ ಒಂದು ಸರ್ಕಾರದ ಕಾಮಗಾರಿಗಳಲ್ಲಿ ಅಥವಾ ಕೆಲಸಗಳಲ್ಲಿ ಅವರ ಒಂದು ಭೂಮಿ ಅಥವಾ ಜಮೀನು, ಅವರ ಆಸ್ತಿಯನ್ನು ಕಳೆದುಕೊಂಡಿದ್ದರೆ ಅವರನ್ನು ಯೋಜನಾ ನಿರಾಶ್ರಿತರು ಅಂತ ಕರೀತಾರೆ. ಬೋನಸ್ ಇವರಿಗೆ ಐದು ಬೋನಸ್ ಅಂಕಗಳನ್ನು ಕೊಟ್ಟು, ಏನು ಸಮಾನ ಅಂಕಗಳಿರ್ತಾವಲ್ಲ, ಇವ್ರು ಇವರು ವಿಧವೆಯರ ಮಕ್ಕಳು ಆಗಿರೋದಿಲ್ಲ, ಇನ್ನೊಬ್ಬರು ಇನ್ನೊಬ್ಬರು ವಿಧವೆಯರ ಮಕ್ಕಳು ಆಗಿರ್ತಾರೆ. ಆ ವಿಧವೆಯರ ಮಕ್ಕಳು ಅಥವಾ ಯೋಜನಾ ನಿರಾಶ್ರಿತರಾದಂಥವರಿಗೆ ಐದು ಬೋನಸ್ ಅಂಕಗಳನ್ನು ಕೊಟ್ಟು ಅವರನ್ನು ನೇಮಕ ಮಾಡಿಕೊಳ್ತಾರೆ. ಮತ್ತು ಇಲ್ಲಿ ಆನ್ಲೈನ್ ಅರ್ಜಿಯೊಂದಿಗೆ ಲಗತ್ತಿಸಬೇಕಾದ ದಾಖಲಾತಿಗಳು ಏನೇನು ಬೇಕಪ್ಪ, ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನು ದಾಖಲಾತಿಗಳು ಬೇಕು ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ. ಅರ್ಜಿ ನಿಗದಿತ ನಮೂನೆಯಲ್ಲಿ ಆನ್ಲೈನ್ನಲ್ಲಿ ಸಲ್ಲಿಸುವುದು. ಜನನ ಪ್ರಮಾಣ ಪತ್ರ ಅಥವಾ ಜನ್ಮ ದಿನಾಂಕವಿರುವ ಎಸ್ ಎಸ್ ಎಲ್ ಸಿ ಅಥವಾ ಹತ್ತನೇ ತರಗತಿಯ ಅಂಕಪಟ್ಟಿ ಮತ್ತು ಈ ಒಂದು ಹುದ್ದೆಗೆ ಏನು ವಿದ್ಯಾರ್ಹತೆಯನ್ನು ನಿಗದಿಪಡಿಸಿದ್ದಾರೆ ಆ ಒಂದು ನಿಗದಿತ ವಿದ್ಯಾರ್ಹತೆಯ ಅಂಕಪಟ್ಟಿ. ಅಂದರೆ ಅಂಗನವಾಡಿ ಕಾರ್ಯಕರ್ತರಾಗಿದ್ದರಪ್ಪ ಅಂದರೆ ಪಿ ಯು ಸಿ ಅಂಕಪಟ್ಟಿಯನ್ನು ಅಪ್ಲೋಡ್ ಮಾಡಬೇಕು ಅವರು. ನಾಲ್ಕನೇದು ನೋಡಿ, ತಹಸೀಲ್ದಾರ್ ಅಥವಾ ಉಪ ತಹಸೀಲ್ದಾರರಿಂದ ಪಡೆದ ಮೂರು ವರ್ಷದೊಳಗಿನ ವಾಸಸ್ಥಳ ದೃಢೀಕರಣ ಪ್ರಮಾಣ ಪತ್ರ. ಆಗಲೇ ಹೇಳಿದ್ನಲ್ಲ ನಾನು, ಈ ಒಂದು ತಹಸೀಲ್ದಾರ್ ಕಚೇರಿಯಿಂದ ಪಡೆದಂತಹ ವಾಸಸ್ಥಳ ದೃಢೀಕರಣ ಪ್ರಮಾಣ ಪತ್ರ. ಮತ್ತು ಐದನೇದು ಬಂದ್ಬಿಟ್ಟು ಅಭ್ಯರ್ಥಿಗಳ ಜಾತಿ ಪ್ರಮಾಣ ಪತ್ರ ತಹಸೀಲ್ದಾರರಿಂದ ಪಡೆದಿರಬೇಕು. ಓಕೆ, ಆರನೇದು ಪತಿಯ ಮರಣ ಪ್ರಮಾಣ ಪತ್ರ ಅಥವಾ ವಿಧವಾ ಪ್ರಮಾಣ ಪತ್ರ, ಇದು ವಿಧವೆಯರಿಗೆ ಅಪ್ಲೈ ಆಗುತ್ತೆ. ನೆಕ್ಸ್ಟ್ ವಿಕಲಚೇತನರಾಗಿದ್ದರು, ಪ ಅಂಗವಿಕಲರಾಗಿದ್ದರು ಅಂತಂದರೆ ಇವರಿಗೆ U D I D card ಅಂತೇಳಿ ಒಂದು ಗೌರ್ಮೆಂಟ್ ಕೊಟ್ಟಿರುತ್ತೆ, ಆ ಒಂದು ಕಾರ್ಡ್ ಕಂಪಲ್ಸರಿ ಕೊಡಬೇಕು. ವಿಚ್ಛೇದನ ಪ್ರಮಾಣ ಪತ್ರ ವಿಧವೆ ಅಥವಾ ಇದು ಯಾರು ಪತಿಯನ್ನು ಬಿಟ್ಟಿರ್ತಾರೆ ಅವರಿಗೆ ವಿಚ್ಛೇದನ ಪ್ರಮಾಣ ಪತ್ರ ನ್ಯಾಯಾಲಯದಿಂದ ಕೊಡ್ತಾರೆ ಇವರು. ನೆಕ್ಸ್ಟ್ ಒಂಬತ್ತನೇ ಒಂದು, ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ವತಿಯಿಂದ ನಡೆಸಲ್ಪಟ್ಟ ಮಾಜಿ ದೇವದಾಸಿಯರ ಸಮೀಕ್ಷೆ ಪಟ್ಟಿಯಲ್ಲಿ ಮಾಜಿ ದೇವದಾಸಿಯರ ಮಕ್ಕಳು ಎಂಬುದರ ಬಗ್ಗೆ ಮಹಿಳಾ ಅಭಿವೃದ್ಧಿ ನಿಗಮದ ಅಧಿಕಾರಿಗಳಿಂದ ಪಡೆದ ಪ್ರಮಾಣ ಪತ್ರ. ಏನು ದೇವದಾಸಿಯರು ಇರ್ತಾರೆ ಅವರಿಗೆ ಒಂದು ಪ್ರಮಾಣ ಪತ್ರವನ್ನು ಕೊಟ್ಟಿರ್ತಾರೆ, ದೇವ್ ಮಾಜಿ ದೇವದಾಸಿಯರ ಮಕ್ಕಳು ಅಂತೇಳಿ ಆ ಒಂದು ಪ್ರಮಾಣ ಪತ್ರವನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲಾಖೆಯ ಸಾಧಾರಣ ಸಂಸ್ಥೆ ರಾಜ್ಯ ಮಹಿಳಾ ನಿಲಯಗಳ ನಿವಾಸಿಗಳು ಕನಿಷ್ಠ ಮೂರು ವರ್ಷ ಸಂಸ್ಥೆಯಲ್ಲಿರಬೇಕು ಹಾಗೂ ಈ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳಿಂದ ಪಡೆದ ನಿವಾಸಿ ಪ್ರಮಾಣ ಪತ್ರ. ಇದು ಆಲ್ರೆಡಿ ಏನು ಅಂಗನವಾಡಿ ಸಹಾಯಕಿಯರಾಗಿ ಕೆಲಸ ಮಾಡ್ತಿರ್ತಾರೆ ಅವರು ಅಂಗನವಾಡಿ ಕಾರ್ಯಕರ್ತರ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಅವರಿಗೆ ಅಪ್ಲೈ ಆಗುತ್ತೆ. ಇದು ಯೋಜನಾ ನಿರಾಶ್ರಿತರ ಬಗ್ಗೆ ತಹಸೀಲ್ದಾರರಿಂದ ಪಡೆದ ಪ್ರಮಾಣ ಪತ್ರ, ಇದು ಯೋಜನಾ ನಿರಾಶ್ರಿತರಿಗೆ ಬರುತ್ತೆ. ಆಧಾರ್ ಕಾರ್ಡು, ಮತದಾರರ ಗುರುತಿನ ಚೀಟಿ, ರೇಷನ್ ಕಾರ್ಡು ಅರ್ಜಿಯೊಂದಿಗೆ ಸಲ್ಲಿಸುವುದು. ಎಲ್ಲ ದಾಖಲಾತಿಗಳನ್ನು ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕರಣ ಮಾಡಿಸಿ ಸಲ್ಲಿಸುವುದು. ಅಂದರೆ ಅಟೆಸ್ಟೆಡ್ ಮಾಡಿಸ್ಬೇಕು ಕಂಪಲ್ಸರಿ ಎಲ್ಲ ದಾಖಲೆಗಳನ್ನು. ನೋಡಿ, ಯಾವ್ಯಾವ ಒಂದು ತಾಲೂಕುಗಳಿಗೆ ತಾಲೂಕು ಕಚೇರಿಗಳ ವಿಳಾಸ, ದೂರವಾಣಿ ಸಂಖ್ಯೆಯನ್ನು ನೀಡಿದ್ದಾರೆ. ಅಂದರೆ ಏನಾದರೂ ಒಂದು ಸಮಸ್ಯೆಗಳು ಎದುರಾದಲ್ಲಿ, ಅರ್ಜಿ ಸಲ್ಲಿಸಬೇಕಾದರೆ ಏನಾದರೂ ಸಮಸ್ಯೆಗಳು ಎದುರಾದಲ್ಲಿ ಈ ಒಂದು ದೂರವಾಣಿ ಸಂಖ್ಯೆಗಳಿಗೆ ಸಂಪರ್ಕಿಸಬಹುದು. ನೋಡಿ, ಆಯಾ ತಾಲೂಕಿಗೆ ಸಂಬಂಧಪಟ್ಟ ಶಹಾಪುರಕ್ಕೆ ಶಹಾಪುರ ತಾಲೂಕು ವಿಳಾಸ ಅಂತ ಕೊಟ್ಟಿದ್ದಾರೆ. ಈ ಕಡೆ ಲಾಸ್ಟ್ ದೂರವಾಣಿ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಆ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಬಹುದು. ಮತ್ತು ನೋಡಿ, ಕೆಳಗಡೆ ಯಾವ್ಯಾವ ತಾಲೂಕು, ಆ ತಾಲೂಕಿನಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯತಿ, ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಒಂದು ಹಳ್ಳಿ, ಯಾವ ಹಳ್ಳಿಯಲ್ಲಿ ಆ ಹುದ್ದೆ ಖಾಲಿ ಇದೆ, ಯಾವ ಕೇಂದ್ರದ ಸಂಖ್ಯೆ ಕೊಟ್ಟಿದ್ದಾರೆ. ಮತ್ತು ಇತ್ತೀಚಿನ ನೇಮಕಾತಿ ಸರ್ಕಾರಿ ಆದೇಶದ ಅನ್ವಯ ನಿಗದಿಪಡಿಸಿದ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಯಾವ ಒಂದು ಪ್ರವರ್ಗದವರಿಗೆ ಈ ಒಂದು ಹುದ್ದೆಯನ್ನು ನೀಡಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಐದನೇ ಕಾಲಮಲ್ಲಿ ಕೊಟ್ಟಿದ್ದಾರೆ. ಮೊದಲನೇ ಕಾಲಮಲ್ಲಿ ಯೋಜನೆಯ ಹೆಸರು ಅಂದರೆ ತಾಲೂಕು, ಆ ತಾಲೂಕಿನಲ್ಲಿ ಬರ್ತಕ್ಕಂಥ ಮೂರನೇದರಲ್ಲಿ ಗ್ರಾಮ ಪಂಚಾಯತಿ, ನಾಲ್ಕನೇ ಕಾಲಮ್ ಬಂದ್ಬಿಟ್ಟು ಅಂಗನವಾಡಿ ಕಾರ್ಯಕರ್ತರ ಹುದ್ದೆಗೆ ಖಾಲಿ ಇರುವ ಕೇಂದ್ರದ ಹೆಸರು ಮತ್ತು ಕೇಂದ್ರದ ಸಂಖ್ಯೆ, ಐದನೇದ್ದು ಮೀಸಲಾತಿ ಪ್ರವರ್ಗ, ಯಾವ ಪ್ರವರ್ಗಕ್ಕೆ ಹುದ್ದೆಯನ್ನು ನಿಗದಿಪಡಿಸಿದೆ ಅನ್ನೋದು, ಆರನೇದು ಶರ. ನೆಕ್ಸ್ಟ್ ಈ ಥರ ಇಲ್ಲಿ ನೋಡ್ಕೊಬೋದು. ಈ ಕಡೆ ತಾಲೂಕಿದೆ, ಗ್ರಾಮ ಪಂಚಾಯತಿ ಹೆಸರಿದೆ, ಹಳ್ಳಿ ಹೆಸರಿದೆ. ನೋಡಿ, ಪಿ ಡಿ ಎಫ್ ಝೂಮ್ ಮಾಡ್ತಾಯಿದ್ದೀನಿ. ಈ ಥರ ಒಂದೊಂದಾಗಿ ಒಂದೊಂದಾಗಿ ನೀವು ಆ ಪಿ ಡಿ ಎಫನ್ನು ನೋಡ್ತಾ ಹೋದರೆ ನಿಮಗೆ ಸಂಬಂಧಪಟ್ಟ ತಾಲೂಕು, ಆ ಗ್ರಾಮ ಪಂಚಾಯತಿ ಮತ್ತು ಖಾಲಿ ಇರುವ ಹುದ್ದೆ, ಪ್ರವರ್ಗ ಎಲ್ಲನೂ ನಾವಿಲ್ಲಿ ನೋಡಿಕೊಂಡು ನೋಡಿದ ನಂತರ ಆ ಒಂದು ಹುದ್ದೆಯನ್ನು ನಾವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಆ ಒಂದು ಗ್ರಾಮ ಪಂಚಾಯತಿ, ತಾಲೂಕು, ಹಳ್ಳಿಯನ್ನು ನೆನಪಿಟ್ಟುಕೊಂಡು ಅದೇ ಒಂದು ಕಾಲಮ್ನಲ್ಲಿ ನಾವು ಕ್ಲಿಕ್ ಮಾಡಿದಾಗ ಅರ್ಜಿ ಮುಂದುವರಿಯುತ್ತೆ. ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿಕೊಡ್ತೀನಿ. ನೋಡಿ, ಎಲ್ಲ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಯಾದಗಿರಿ ಜಿಲ್ಲೆಯ ತುಂಬ. ಯಾದಗಿರಿ ಜಿಲ್ಲೆ ಶಹಾಪುರ, ಸುರಪುರ, ಯಾದಗಿರಿ, ಇಲ್ಲಿ ನೋಡಿ ಗುರುಮಠಕಲ್, ಹಳ್ಳಿ ಹೆಸರು, ತಾಲೂಕು ಹೆಸರು, ಪ್ರವರ್ಗ ಮತ್ತು ಆ ಒಂದು ಅಂಗನವಾಡಿ ಕೇಂದ್ರದ ಸಂಖ್ಯೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ನಿಮಗೆ ಮಾಹಿತಿ ಇಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.